ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹಾಗೂ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ ತಿಂಡಿಗೆ. ಇವಾಗ ನಾನು ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲ ಕಾಳುಗಳನ್ನ ಹಾಕ್ಕೊಂಡಿದ್ದೀನಿ. ಕಡಲೆಕಾಳು, ಹೆಸರು ಕಾಳು ಮತ್ತು ಅಲಸಂದೆ ಕಾಳು, ಇದಿಷ್ಟನ್ನು ಹಾಕಿ ಇಡೀ ಕಾಳುಗಳನ್ನೇ ಹಾಕಿ ಸಾಂಬಾರು ಮಾಡೋದು ಜಾಸ್ತಿ. ಆ ರೀತಿ ಕಾಳುಗಳನ್ನು ನೆನೆಸ್ಕೊಂಡು ಸಾಂಬಾರು ಮಾಡೋದ್ರಿಂದ ಬಹಳ ಬಹಳ ಬೆನಿಫಿಟ್ ಇದೆ. ಹೇಗೆ ನೀವು ಮೊಳಕೆ ಕಾಳು ಮೊಳಕೆ ಕಾಳು ಅಂತ ಹೇಳ್ತೀರೋ ಅದೇ ರೀತಿ ಇಡೀ ಕಾಳನ್ನು ನೆನೆಸಿ ಕಾಳು ಸಾಂಬಾರನ್ನು ಮಾಡಿ ಕೊಟ್ಟರೆ ಅದರಲ್ಲಿ ವ್ಯಾಲ್ಯೂ ತುಂಬ. ಕಾಳನ್ನು ನೆನೆ ಇಟ್ಟು ಆಮೇಲೆ ಅದನ್ನು ಸಾಂಬಾರು ಮಾಡ್ತಾಯಿದ್ರು. ಒಣಗಿದ ಕಾಳನ್ನು ಕೂಡ ಹಾಕಿ ಸಾಂಬಾರು ಮಾಡ್ತಾಯಿದ್ರು. ನಾನು ಹೆಚ್ಚಿಗೆ ಫೈಬರು ಮತ್ತು ವಿಟಮಿನ್ಸ್ ಅದ್ರ ಕಡೆಗೆ ಜಾಸ್ತಿ ಗಮನ ಕೊಟ್ಟಿರ್ತೀನಿ. ಯಾಕಂದರೆ ಪ್ರೋಟೀನ್ ಕಡೆಗೂ ಗಮನ ಕೊಡ್ತೀನಿ, ಆದರೆ ಬೇಳೆ ಸಾಂಬಾರೇ ಮಾಡ್ತಾ ಇರ್ತೀವಲ್ಲ, ಬೇಳೆನಲ್ಲೂ ಕೂಡ ಪ್ರೋಟೀನ್ ಇರೋದ್ರಿಂದ ಎಕ್ಸ್ಟ್ರಾ ಇನ್ನೊಂದು ಸಲ ಪ್ರೋಟೀನ್ಗೆ ನಾನು ಪ್ರೋಟೀನ್ ಬೇಕು ಬೇಕು ಅಂತ ಹೇಳಿ ನಾನು ಇಷ್ಟಪಡೋದಿಲ್ಲ. ಯಾಕಂದರೆ ಅದರ ಅವಶ್ಯಕತೆ ಇಲ್ಲ. ಬೇಳೆ ಸಾಂಬಾರು ಮಾಡಿದ್ಮೇಲೆ ಪ್ರೋಟೀನ್ ಸಿಕ್ತು ಅಂತ ಅರ್ಥ. ಅದ್ರ ಮೇಲೆ ಮತ್ತೆ ಕಾಳು ಪಲ್ಯ ಮಾಡ್ಕೊಂಡು ತಿನ್ನೋದಿದೆಯಲ್ಲ, ಅದು ವೇಸ್ಟ್ ಅಂತೀನಿ ನಾನು. ಬೇಳೆ ಸಾಂಬಾರು ಮಾಡಿದಾಗ ಆಟೋಮೆಟಿಕಲಿ ನಮ್ಗೆ ಏನು ಬೇಕೋ ಪ್ರೋಟೀನ್ ಸಿಗ್ತಾ ಇರುತ್ತೆ. ಅದ್ರ ಜೊತೆಗೆ ತರಕಾರಿ ಹಾಕ್ತೀವಿ, ಫೈಬರ್ ಸಿಗುತ್ತೆ, ಸೊಪ್ಪುಗಳೆಲ್ಲ ಯೂಸ್ ಮಾಡ್ತೀವಿ, ವಿಟಮಿನ್ಸ್ಗಳು ಕೂಡ ಸಿಗ್ತಾ ಇರುತ್ತೆ ಸೊಪ್ಪು ತರಕಾರಿಗಳಲ್ಲಿ. ಬನ್ನಿ, ಇವತ್ತಿನ ಕಾಳು ಸಾಂಬಾರನ್ನು ಯಾವ ರೀತಿ ಮಾಡ್ತೀನಿ, ಸಿಂಪಲಾಗಿ ಮಾಡ್ತೀನಿ ನಾನು, ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ನೋಡಿ, ಕಾಳು ಸಾಂಬಾರು ಮಾಡೋಣ ಅಂತೇಳಿ ಕಾಳನ್ನು ನೆನೆಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಕಾಳನ್ನ ನೆನೆಸ್ಬಿಟ್ಟು ಮಾಡ್ತಾಯಿದ್ದೀನಿ. ನೆನೆಸ್ಬಿಟ್ಟು ಮಾಡೋದ್ರಿಂದ ಕೂಡ ತುಂಬ ಬೆನಿಫಿಟ್ ಇದೆ, ತುಂಬ ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ ಇದರಲ್ಲಿ. ಕಾಳನ್ನ ನೋಡಿ ಜಾಸ್ತಿ ತೊಗೊಂಡಿಲ್ಲ ನಾನು, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಎಲ್ಲ ಬೆರಕೆ ಹಾಕ್ಕೊಂಡಿದ್ದೀನಿ ನೋಡಿ. ಅಲಸಂದೆ ಕಾಳು, ಕಡಲೆಕಾಳು ಮತ್ತು ಹೆಸರು ಕಾಳನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ನೆನೆಸ್ಬಿಟ್ಟು ಮಾಡೋದ್ರಿಂದ ಒಳ್ಳೆಯದು. ಸ್ವಲ್ಪ ಸ್ವಲ್ಪನೇ ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ನನಗೆ ಮಾರನೇ ದಿನಕ್ಕೆ ಸಾಂಬಾರು ಉಳ್ಕೋಬಾರ್ದು. ಉಳ್ಕೊಂಡ್ರೆ ಮತ್ತೆ ಕುದಿಸಿ ಅದನ್ನು ಊಟ ಮಾಡೋದಕ್ಕೆ ಇಷ್ಟ ಆಗಲ್ಲ. ಕುದಿಸಿ ಕುದಿಸಿ ಊಟ ಮಾಡಿದ್ರಷ್ಟು ಕೂಡ ಅದರಲ್ಲಿ ನ್ಯೂಟ್ರಿಷನ್ಸ್ ಇರೋದಿಲ್ಲ. ಅದರಿಂದ ಒಂದು ದಿನಕ್ಕೆ ಸಾಂಬಾರನ್ನು ಖಾಲಿ ಮಾಡಬೇಕು ಅಂತ ಹೇಳಿ ನಾನು ಇಷ್ಟು ಕಾಳನ್ನು ತಗೊಂಡಿದ್ದೀನಿ, ನೆನೆಸ್ಕೊಂಡಿದ್ದೀನಿ. ಬನ್ನಿ, ಅದಕ್ಕೆಲ್ಲ ಏನೇನು ಮಸಾಲೆಗಳನ್ನು ಹಾಕ್ಕೊಳ್ಳೋಣ ಅಂತೇಳಿ ನೋಡೋಣ. ನೋಡಿ, ಕಾಯನ್ನು ತುರಿದು ತೊಗೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ. ಸ್ವಲ್ಪ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಮತ್ತು ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಲವಂಗ, ಏಲಕ್ಕಿ, ಇಷ್ಟನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ. ಕುಕ್ಕರ್ಗಳು ಎಲ್ಲ ಹೊಸದು ತರಬೇಕು. ನಮ್ಮ ನನ್ನ ಎಲ್ಲ ಮನೆ ಸಾಮಾನೆಲ್ಲ ಹಳೆ ಮನೇಲೇ ಉಳ್ಕೊಂಬಿಟ್ಟಿದೆ. ಬಹಳಷ್ಟು ಸಾಮಾನುಗಳು ನನಗೆ ಮಿಸ್ ಆಗುತ್ತೆ ಇಲ್ಲಿ ಅಡುಗೆ ಮನೆಗೆ ಬಂದಾಗ. ಬಾಣಲಿಗಳಿರ್ಬೋದು, ನನಗೆ ಒಗ್ಗರಣೆ ಪುರಿಗೆ ಬಾಣಲಿ ಇರ್ತಾಯಿತ್ತು, ಬೇರೆ ಒಂದು ಪಾತ್ರೆಗಳು ಯಾವುದ್ಯಾವುದಕ್ಕೆ ಏನೇನು ಇಟ್ಟಿದ್ದೆ ಅದು ಯಾವ ಪಾತ್ರೆಗಳು ಇಲ್ಲಿ ಸಿಗ್ತಾಯಿಲ್ಲ. ಯಾಕೆಂದರೆ ನಾನು ಶಿಫ್ಟ್ ಆದಾಗ ಒಂದು ಸ್ವಲ್ಪನೇ ತೊಗೊಂಡು ಬಂದಿದ್ದು, ಅದರಿಂದ ಎಲ್ಲ ಅಲ್ಲಿ ಉಳ್ಕೊಂಡಿದೆ. ಈಗ ಅಲ್ಲಿಂದಲೇ ಎಲ್ಲನೂ ತೊಗೊಂಡು ಬರಬೇಕು. ನೋಡಿ, ಒಂದು ಬಿಸಿಗೆ ಇಟ್ಕೊಂಡಿದ್ದೀನಿ. ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ತೀನಿ ಕಾಳನ್ನ. ಯಾಕೆಂದರೆ ಸ್ವಲ್ಪ ಕಾಳು ಒಗ್ಗರಣೆಗೆ ಹಾಕಿದ್ರೆ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ ಅಂತ. ಮೇಲೆ ಬೇಕಾದರೂ ಒಗ್ಗರಣೆ ಇನ್ನೊಂದು ಸಲ ಕೂಡ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನು ಹಾಕೋದೇನು ಬೇಡ, ಎಣ್ಣೆ ಸಾಸಿವೆ ಹಾಕ್ಕೊಂಡ್ರೆ ಸಾಕು. ಕಾಳು ಕೂಡ ಚೆನ್ನಾಗಿ ನೆನ್ಕೊಂಡಿದೆ. ಯಾವುದೇ ಕಾಳಾಗಲಿ ನೆನೆಸ್ಬಿಟ್ಟು ಮಾಡಿ. ಬೆಳಗ್ಗೆನೇ ಮಾಡ್ತೀವಿ ಅಂತಂದರೆ ರಾತ್ರಿನೇ ನೆನೆಸಿಟ್ಕೊಂಬಿಡಿ ಕಾಳನ್ನ. ಚೆನ್ನಾಗಿ ನೆಂದಾಗ ವಿಟಮಿನ್ಸು ಪ್ರೋಟೀನ್ಸ್ ಎಲ್ಲ ಹೆಚ್ಚಾಗುತ್ತೆ ಅದರಲ್ಲಿ. ಇವಾಗ ನೋಡಿ, ರುಬ್ಬಿಟ್ಕೊಂಡಿದ್ದೀನಲ್ಲ, ತೋರಿಸಿದ್ನಲ್ಲ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಯಾಲಕ್ಕಿ, ಲವಂಗ ಎಲ್ಲನೂ ಹಾಕಿದ್ದೀನಿ. ಇದನ್ನು ಇವಾಗ ನಾನು ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ. ನೀರು ಹಾಕೋದು ಬೇಡ, ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ನಾವು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡ್ರೆ ಈ ಒಂದು ರುಬ್ಕೊಂಡಿರ್ತೀವಲ್ಲ, ಅದು ಹಸಿ ಹಸಿ ಹಾಗೆ ಉಳ್ಕೊಂಡ್ರೆ ಸಾಂಬಾರು ಚೆನ್ನಾಗಿರಲ್ಲ. ಚೆನ್ನಾಗಿ ಇದನ್ನು ಚೆನ್ನಾಗಿ ಬಿಸಿ ಆಗಬೇಕಿದು.
ಆಮೇಲಿಂದ ನಾವು ನೀರು, ಖಾರದ ಪುಡಿ ಎಲ್ಲನೂ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಕುದೀಲಿ ಒಂದು ಸಲ ಇದು. ಇವಾಗ ನಾನು ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವುದು ಬಳಸ್ತೀರಾ ಆ ಖಾರದ ಪುಡಿನೇ ಹಾಕ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಮಸಾಲೆ ಎಲ್ಲ ಮಾಡ್ಕೊಳ್ಳೋದೇನು ಬೇಡ. ಇವಾಗ ಇದನ್ನು ಚೆನ್ನಾಗಿ ಈ ಥರ ಕೈ ಆಡ್ಕೊಳ್ಳೋಣ. ಇವಾಗ ಇದನ್ನು ನೋಡಿ ಖಾರ ಎಲ್ಲ ಕಲಸೋಣ ಈ ಥರ ಚೆನ್ನಾಗಿ. ನಾನು ಈ ಸಲ ಅರ್ಶಿನದ ಪುಡಿನ ಜಾಸ್ತಿ ಹಾಕಿದ್ದೀನಿ ಖಾರದ ಪುಡಿಗೆ, ಅದಕ್ಕೆ ಹಳದಿ ಬಣ್ಣ ತುಂಬ ಇದೆ. ಅರ್ಶಿನದ ಪುಡಿ ತುಂಬ ಒಳ್ಳೆಯದು. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪನ್ನು ನಾನು ಕೈನಲ್ಲೇ ಹಾಕೋದು ಯಾವಾಗಲೂ. ಸ್ಪೂನಲ್ಲಿ ಹಾಕಿದ್ರೆ ನನಗೆ ಅಳತೆ ಸಿಗಲ್ಲ ಅಂತ ಹೇಳಿ. ಈಗ ಎಷ್ಟು ಬೇಕಷ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು ನಾಲ್ಕು ವಿಷಲ್ ಕೂಗಿಸ್ತೀನಿ. ಅದು ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ. ಮೂರೇ ಸಾಕಾಗುತ್ತೆ. ಆದರೆ ಕಾಳು ಸ್ವಲ್ಪ ಸ್ಮೂತಾಗಿ ಬೆಂದರೆ ಒಳ್ಳೆಯದು. ಸ್ಮೂತಾಗಿ ಬೇಯೋದ್ರಿಂದ ಆರೋಗ್ಯ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ಇನ್ನೂ ಬೇಯಬೇಕು ಅನ್ನೋಂಗೆ ತೆಗೆದುಬಿಟ್ರೆ ಆರೋಗ್ಯ ಆಗಲ್ಲ ಕಾಳಲ್ವ. ಅದರಿಂದ ಒಂದು ಮೂರು ಸಲ ನಾಲ್ಕು ಸಲ ಕೂಗಿಸ್ಕೊಳ್ತೀನಿ. ನೋಡಿ, ಎಲ್ಲ ರೀತಿಯ ಕಾಳುಗಳನ್ನು ಹಾಕಿ ಮಾಡಿರುವಂಥ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೊಂದು ಸಲ ಏನು ಒಗ್ಗರಣೆ ಹಾಕ್ಕೊಳ್ಳೋದೇನು ಬೇಡ, ಬೇಕಿದ್ದರೆ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಅನ್ನಕ್ಕಷ್ಟೇ ಅಲ್ಲ, ಮುದ್ದೆಗೆ, ರೊಟ್ಟಿಗಳಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು, ಕಾಳು ಸಾಂಬಾರು ರೆಡಿ ಆಯಿತು. ಅನ್ನ ಕೂಡ ಕೂಗಕ್ಕೆ ಇಟ್ಟಿದ್ದೀನಿ. ಇವಾಗ ಹಪ್ಪಳ ಹಾಕೋಣ. ಸ್ವಲ್ಪ ಚಿಕ್ಕ ಚಿಕ್ಕ ಹಪ್ಪಳಗಳನ್ನ ಹಾಕ್ತಾಯಿದ್ದೀನಿ ಇವತ್ತು. ನೆಂಚ್ಕೊಳ್ಳೋಕ್ಕೆ ಏನಾದರೂ ಒಂದು ಕೊಡಲೇಬೇಕು.
ನೆಂಚ್ಕೊಳಕ್ಕಿದ್ರೇ ಊಟ ಚಂದ ಅನ್ಸೋದು, ನೆಂಚ್ಕೊಳಕ್ಕಿಲ್ಲ ಅಂದರೆ ಊಟ ಬೇಜಾರಾಗ್ಬಿಡುತ್ತೆ. ಉಪ್ಪಿನಕಾಯಿ ಇದ್ದರೂ ಕೂಡ ಇದೆಲ್ಲ ಬೇಕೇ ಬೇಕು ಜೊತೆಗೆ. ಅದಕ್ಕೆ ನಾನು ಹಪ್ಪಳ ಎಲ್ಲ ಖಾಲಿ ಆಗ್ತಿದೆ, ಇನ್ನೇನೋ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ, ಹಪ್ಪಳ ಕೂಡ ಮಾಡ್ಕೊಳ್ಳೋಣ. ಸಂಡಿಗೆ ಕೂಡ ಮಾಡಿದ್ದೆ ಹೋದ್ಸಲ, ಎಲ್ಲ ಖಾಲಿ ಆಯಿತು. ಬಿಸಿಲಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನೂ ಒಂದು ತಿಂಗಳು ಆಗಬೇಕು, ಇನ್ನೂ ಒಂದು ತಿಂಗಳಾದರೆ ಬಿಸಿಲು ಚೆನ್ನಾಗಿ ಬರುತ್ತೆ, ಆವಾಗ ಸಂಡಿಗೆಗಳನ್ನೆಲ್ಲ ಮಾಡ್ಕೊಳ್ಬೋದು. ನೋಡಿ, ಹಪ್ಪಳ ರೆಡಿ ಆಯಿತು. ಇದು ಖಾರ ಹಪ್ಪಳ, ಇದು ಇದರಲ್ಲಿ ಖಾರ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ. ನೋಡಿ, ಅನ್ನ ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಸಾಂಬಾರನ್ನು ಹಾಕ್ಕೊಳ್ತೀನಿ. ಸಾಂಬಾರನ್ನ ನೋಡಿ, ನಿಮಗೆ ನೀರು ಬೇಕು, ಸ್ವಲ್ಪ ನೀರಾಗಿರಬೇಕು ಅಂದರೂ ಕೂಡ ನೀರು ಮಾಡ್ಕೊಳ್ಬೋದು. ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ತೆಳ್ಳಗೆ. ಇಲ್ಲಾಂದರೆ ಹೀಗೆ ಊಟ ಮಾಡ್ತೀವಿ ಅಂದರೆ ಹೀಗೆ ಊಟ ಮಾಡ್ಬೋದು. ಯಾವ ಥರ ಬೇಕಾದರೂ ಮಾಡ್ಬೋದು. ಕನ್ಸಿಸ್ಟೆನ್ಸಿ ನಿಮಗೆ ಯಾವ ರೀತಿ ಊಟ ಮಾಡ್ತೀರಾ ಆ ರೀತಿ. ಇವಾಗ ನಾನು ಪಕ್ಕಕ್ಕೆ ನಾನಿವಾಗ ಊಟ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೂ ಎಲ್ಲರಿಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.